ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ಸುಮಾರು ವರ್ಷಗಳ ನಿರೀಕ್ಷಣೆಯಿಂದ ಹಿಂದೂಗಳ ಕನಸು ನೆರವೇರಿದ ದಿನವದು. ಶ್ರೀರಾಮಚಂದ್ರ ಹುಟ್ಟಿ ಬೆಳೆದು ನಡೆದಾಡಿದ ಪುಣ್ಯ ಭೂಮಿಯದು. ಈ ಪುಣ್ಯ ಭೂಮಿಯಾದ ರಾಮನ ಜನ್ಮಸ್ಥಳ ಅಯೋಧ್ಯೆಯಲ್ಲಿ ರಾಮನ ರೂಪ ಮಂದಿರದಲ್ಲಿ ನೆಲೆಸುವ ದಿನವದು. ಆ ಸಮಯಕ್ಕಾಗಿಯೇ ಪ್ರತಿಯೊಬ್ಬರೂ ಸಹ ಕಾದು ನೋಡುತ್ತಿದ್ದರು. ಶ್ರೀರಾಮನ ಪ್ರತಿಷ್ಠಾಪನೆಯನ್ನು ಕಣ್ಣಾರೆ ಕಂಡು ತಮ್ಮ ಜನ್ಮ ಪಾವನ ಮಾಡಿಕೊಳ್ಳಬೇಕೆಂದು ಎಷ್ಟೋ ಜನ ಭಕ್ತರು ಕಾಯುತ್ತಿದ್ದರು. ಸಮಸ್ತ ಹಿಂದೂ ಭಕ್ತರಲ್ಲಿ ಚಿರಕಾಲ ನೆನಪಿನಲ್ಲಿ ನಿಂತು ಹೋಗುವಂತಹ ಆ ದಿನವೇ 2024 ಜನವರಿ 22. ಶ್ರೀ ಬಾಲರಾಮನ ವಿಗ್ರಹ ಪ್ರತಿಷ್ಠಾಪನೆಯನ್ನ ಮಾಡಲು ಜನವರಿ 22 ಆ ದಿನವನ್ನೇ ಏಕೆ ನಿರ್ಧರಿಸಿದರು ಹಾಗೂ ಆ ಮುಹೂರ್ತ ಸಮಯವೇನು? ಅಷ್ಟಕ್ಕೂ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ಸಂದರ್ಭದಲ್ಲಿ ರಾಮ್ ಲಲ್ಲಾ ಎಂದು ಕರೆಯುತ್ತಿರುವ ಆ ಪದದ ಅರ್ಥವೇನು? ಅಯೋಧ್ಯೆಯಲ್ಲಿ ಬಾಲರಾಮನನ್ನೇ ಏಕೆ ಪ್ರತಿಷ್ಠಾಪನೆ ಮಾಡಲಾಗಿದೆ? ಈ ಪ್ರಾಣ ಪ್ರತಿಷ್ಠೆ ಸಂದರ್ಭವಾಗಿ ಜನವರಿ 15ರಿಂದ 22ರವರೆಗೆ ಅಯೋಧ್ಯೆಯಲ್ಲಿ ನಡೆದಂತಹ ಕಾರ್ಯಕ್ರಮಗಳೇನು? ಅಷ್ಟೇ ಅಲ್ಲದೆ ಮನೆ ಮನೆಗೂ ಬಂದಂತಹ ಅಕ್ಷತೆ ಕಾಳು ಎಲ್ಲಿಯದು? ಇವೆಲ್ಲ ವಿಷಯಗಳನ್ನ ಈ ವಿಡಿಯೋನಲ್ಲಿ ತಿಳಿಯೋಣ. ದಯಮಾಡಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. 2024ನೇ ಇಸವಿ ಜನವರಿ 22ರಂದು ಮಧ್ಯಾಹ್ನ 12:30 ರಾಮ ಮಂದಿರವನ್ನು ಪ್ರಧಾನಮಂತ್ರಿಯವರು ಪ್ರಾರಂಭಿಸಿದರು. ಈ ಬಾಲರಾಮನನ್ನು ಜನವರಿ 22ರಂದೇ ಏಕೆ ಪ್ರತಿಷ್ಠಾಪನೆ ಮಾಡಲಾಯಿತು? ಇದಕ್ಕೆ ಕಾರಣವೇನೆಂದರೆ, ಒಳ್ಳೆಯ ಕಾರ್ಯಕ್ರಮವನ್ನು ಒಳ್ಳೆಯ ಸಮಯದಲ್ಲಿ ನಡೆಸಿದರೆ ಎಲ್ಲ ಶುಭವಾಗುತ್ತದೆ ಎಂದು ಹಿಂದೂಗಳ ನಂಬಿಕೆ. ಅದಕ್ಕೆ ಯಾವುದೇ ಕಾರ್ಯಕ್ರಮವನ್ನು ಮಾಡಿದರೂ ಒಳ್ಳೆಯ ಸಮಯ ಮತ್ತು ಒಳ್ಳೆಯ ದಿನವನ್ನು ನೋಡಿ ಪ್ರಾರಂಭ ಮಾಡುತ್ತಾರೆ. ಇಲ್ಲಿ ಜನವರಿ 22ರಂದು ಪುಷ್ಯ ಮಾಸವಿತ್ತು. ಇದನ್ನು ಶೂನ್ಯ ಮಾಸ ಎಂತಲೂ ಕರೆಯುತ್ತಾರೆ. ಈ ಶೂನ್ಯ ಮಾಸದಲ್ಲಿ ಯಾರೂ ಸಹ ಶುಭ ಕಾರ್ಯಕ್ರಮಗಳನ್ನ ಮಾಡುವುದಿಲ್ಲ ಎಂದು ಎಲ್ಲರೂ ತಿಳಿದಿರುತ್ತಾರೆ. ಆದರೆ ಶ್ರೀರಾಮನ ಪ್ರತಿಷ್ಠಾಪನೆಯನ್ನು ಈ ಶೂನ್ಯ ಮಾಸದಲ್ಲಿ ಏಕೆ ಮಾಡಿದರು ಎಂದರೆ, ಪುರಾಣಗಳ ಪ್ರಕಾರ ಶ್ರೀರಾಮನು ಅಭಿಜಿತ್ ಮುಹೂರ್ತದಲ್ಲಿ ಜನಿಸಿದ. ಅಭಿಜಿತ್ ಮುಹೂರ್ತ ಜನವರಿ 22 ಬೆಳಿಗ್ಗೆ 11:51 ಮಧ್ಯಾಹ್ನ 12:33 ಇದೆ. ಈ ಕಾರಣದಿಂದಲೇ ಜನವರಿ 22ರಂದು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಯಿತು. ಹಾಗೆ ಈ ಅಭಿಜಿತ್ ಮುಹೂರ್ತದಲ್ಲೇ ಈಶ್ವರನು ತ್ರಿಪುರಾಸುರ ಎಂಬ ರಾಕ್ಷಸನನ್ನು ಕೊಂದ ಎಂದು ಚರಿತ್ರೆಗಳು ಹೇಳುತ್ತಿವೆ. ಇದರಿಂದ ಈ ಮುಹೂರ್ತವು ಶತ್ರುಗಳ ಪತನಕ್ಕೆ ಒಳ್ಳೆಯದೆಂದು, ಈ ಸಮಯ ಯಾವಾಗಲೂ ಜಯವನ್ನ ಸೂಚಿಸುತ್ತದೆ ಎಂದು ನಂಬುತ್ತಾರೆ. ನಾವು ಇನ್ನೊಂದು ಬಲವಾದ ಕಾರಣವನ್ನು ನೋಡುವುದಾದರೆ ಮೃಗಶಿರ ನಕ್ಷತ್ರ. ಜನವರಿ 22 ಸೋಮವಾರ ಮೃಗಶಿರ ನಕ್ಷತ್ರವು ಬೆಳಗಿನ ಜಾವ 3:52 ಪ್ರಾರಂಭವಾಗಿ ಜನವರಿ 23 ಮಂಗಳವಾರ ಬೆಳಿಗ್ಗೆ 4:58 ಇರುತ್ತದೆ. ಇದನ್ನೂ ಸಹ ತುಂಬಾ ಶುಭಪ್ರದ ಎಂದು ಭಾವಿಸುತ್ತಾರೆ. ಏಕೆಂದರೆ ಇಂದು ಪಂಚಾಂಗದಲ್ಲಿ ಮೃಗಶಿರ ನಕ್ಷತ್ರವು ತುಂಬಾ ಪವಿತ್ರವಾದದ್ದು ಎಂದು ಪಂಡಿತರು ಹೇಳುತ್ತಾರೆ. ಜನವರಿ 22ರಂದು ಬಾಲರಾಮನ ಪ್ರತಿಷ್ಠಾಪನಾ ಕಾರ್ಯ 84 ಸೆಕೆಂಡುಗಳಲ್ಲಿ ಪೂರ್ತಿ ಮಾಡಲಾಯಿತು. ಅಂದರೆ ಮಧ್ಯಾಹ್ನ 12:29 ಮಧ್ಯಾಹ್ನ 12:30 32 ಸೆಕೆಂಡುಗಳವರೆಗೆ ಪ್ರಾಣ ಪ್ರತಿಷ್ಠಾಪನೆ ನಡೆಯಿತು. ಈ 84 ಸೆಕೆಂಡುಗಳು ತುಂಬಾ ಪ್ರತ್ಯೇಕವಾದದ್ದು. ಈ ಮುಹೂರ್ತದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವುದರಿಂದ ಭಾರತ ದೇಶದ ಹೆಸರು ಪ್ರಖ್ಯಾತಿ ಹೊಂದುತ್ತದೆ ಎಂದು ಎಲ್ಲರ ನಂಬಿಕೆ. ಇನ್ನು ಪ್ರಾಣ ಪ್ರತಿಷ್ಠೆ ಏಕೆ ಎನ್ನುವ ವಿಷಯಕ್ಕೆ ಬಂದರೆ, ಸನಾತನ ಧರ್ಮದಲ್ಲಿ ಯಾವುದೇ ವಿಗ್ರಹವನ್ನು ತುಂಬಾ ಮುಖ್ಯವಾದದ್ದು ಎಂದು ಭಾವಿಸಲಾಗುತ್ತದೆ. ಅದಕ್ಕೆ ವಿಗ್ರಹ ಪ್ರತಿಷ್ಠಾಪನೆ ಸಮಯದಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡುತ್ತಾರೆ. ಪ್ರಾಣ ಪ್ರತಿಷ್ಠೆ ಇಲ್ಲದ ಯಾವುದೇ ವಿಗ್ರಹವನ್ನು ಪೂಜೆಗೆ ಅರ್ಹತವೆಂದು ಭಾವಿಸುವುದಿಲ್ಲ. ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮೂಲಕ ವಿಗ್ರಹಕ್ಕೆ ಪ್ರಾಣಶಕ್ತಿ ತುಂಬುವುದರಿಂದ ವಿಗ್ರಹ ದೈವವಾಗಿ ಬದಲಾಗುತ್ತದೆ ಎಂದು ನಂಬಿಕೆ ಇದೆ. ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡುತ್ತಾರೆ. ಯಾವುದೇ ವಿಗ್ರಹ ಪ್ರತಿಷ್ಠಾಪನೆ ಸಮಯದಲ್ಲಿ, ಯಾವುದೇ ವಿಗ್ರಹದ ಪ್ರತಿಷ್ಠಾಪನೆ ಸಮಯದಲ್ಲಿ ಆ ವಿಗ್ರಹವನ್ನು ಸಜೀವವಾಗಿ ಮಾಡುವ ಕ್ರಿಯೆ ಅಥವಾ ವಿಧಾನವನ್ನು ಪ್ರಾಣ ಪ್ರತಿಷ್ಠೆ ಎನ್ನುತ್ತಾರೆ. ಪ್ರಾಣ ಎಂದರೆ ಪ್ರಾಣಶಕ್ತಿ ಎಂದು, ಪ್ರತಿಷ್ಠೆ ಎಂದರೆ ಸ್ಥಾಪನೆ ಎಂದರ್ಥ. ಇನ್ನು ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆಗೋಸ್ಕರ 3 ಶಿಲ್ಪಗಳನ್ನ ಕೆತ್ತಲಾಗಿದೆ. ಅದರಲ್ಲಿ ಒಂದು ಗರ್ಭಗುಡಿಯಲ್ಲಿ ಸ್ಥಾಪಿಸಿದ್ದಾರೆ. ಹೀಗೆ ಗರ್ಭಗುಡಿಯಲ್ಲಿ ಸ್ಥಾಪಿಸಿದ ಬಾಲರಾಮನ ಎತ್ತರ 51 ಇಂಚುಗಳು. ಈ ಗರ್ಭಗುಡಿಯಲ್ಲಿರುವಂತಹ ಬಾಲರಾಮನ ವಿಗ್ರಹವು ಸದಾ ಅಲ್ಲೇ ಇರುತ್ತದೆ. ಇನ್ನೂ 2 ವಿಗ್ರಹಗಳು ಮಂದಿರದಲ್ಲಿ ಬೇರೊಂದು ಕಡೆ ಕಾಣಿಸುತ್ತವೆ. ಇನ್ನು 1949ರಲ್ಲಿ ಬಾಬ್ರಿ ಮಸೀದಿಯಲ್ಲಿ ಕಾಣಿಸಿ ಅಯೋಧ್ಯೆಯಲ್ಲಿ ತಾತ್ಕಾಲಿಕ ಮಂದಿರದಲ್ಲಿ ಪೂಜೆಗಳನ್ನು ಪಡೆದುಕೊಳ್ಳುತ್ತಿರುವ ರಾಮನ ಹಾಲುಕಲ್ಲಿನ ಬಿಳಿ ಬಣ್ಣದ ಚಿಕ್ಕ ವಿಗ್ರಹವನ್ನು ಮೆರವಣಿಗೆಯ ವಿಗ್ರಹವಾಗಿ ಪೂಜಿಸಲಾಗುತ್ತದೆ. ಇನ್ನು ಜನವರಿ 15ರಿಂದ 22ರವರೆಗೂ ಅಯೋಧ್ಯೆಯಲ್ಲಿ ನಡೆದ ಕಾರ್ಯಕ್ರಮಗಳನ್ನು ನೋಡುವುದಾದರೆ, ಜನವರಿ 15 ಮಕರ ಸಂಕ್ರಾಂತಿಯಿಂದ ಅಶುಭ ಕಾಲ ಮುಗಿಯುತ್ತದೆ. ಆದ್ದರಿಂದ ಆ ದಿನ ರಾಮನ ವಿಗ್ರಹವನ್ನು ಯಾಗಶಾಲಾ ಮಂಟಪಕ್ಕೆ ತೆಗೆದುಕೊಂಡು ಬರಲಾಗಿದೆ. ನಂತರ 16ರಂದು ಪ್ರತಿಷ್ಠಾಪನಾ ಕಾರ್ಯ ನಡೆಯಿತು. ಇನ್ನು ಜನವರಿ 17ರಂದು ಊರಿನಲ್ಲಿ ಶ್ರೀರಾಮನ ವಿಗ್ರಹವನ್ನು ಮೆರವಣಿಗೆಯನ್ನು ನಡೆಸಲಾಯಿತು. ನಂತರ 18ರಂದು ವಾಸ್ತು ಪೂಜೆ, ವರ್ಣ ಪೂಜೆ, ಇತರ ಪೂಜೆಗಳನ್ನ ನೆರವೇರಿಸಲಾಯಿತು. ಇನ್ನು 19ರಂದು ಯಜ್ಞ ಅಗ್ನಿಕುಂಡಗಳನ್ನ ಸ್ಥಾಪನೆ ಮಾಡಲಾಯಿತು. ಇಲ್ಲಿ ಒಂದು ವಿಶೇಷ ಆಚಾರದ ಪ್ರಕಾರ ಒಂದು ಕಟ್ಟಿಗೆಯಿಂದ ಮತ್ತೊಂದು ಕಟ್ಟಿಗೆಗೆ ಉಜ್ಜಿ ಪ್ರತ್ಯೇಕ ಅಗ್ನಿಯನ್ನು ಸೃಷ್ಟಿ ಮಾಡಿ ಈಗ ಬಂದಂತಹ ಅಗ್ನಿಯಿಂದ ಆ ಅಗ್ನಿಕುಂಡಗಳನ್ನ ಪ್ರಜ್ವಲಿಸುವಂತೆ ಮಾಡುತ್ತಾರೆ. ಇನ್ನು ಜನವರಿ 20ರಂದು ಹಲವು ವಿವಿಧ ನದಿಗಳಿಂದ ಶೇಖರಿಸಿದ ಜಲವನ್ನು 81 ಕಳಸಗಳಲ್ಲಿ ಶೇಖರಿಸಿ ಪೂಜೆಗಿಟ್ಟು ರಾಮ ಮಂದಿರ ಗರ್ಭಗುಡಿಯನ್ನು ವೇದ ಮಂತ್ರಗಳಿಂದ ಪವಿತ್ರ ಮಾಡುತ್ತಾರೆ. 21ರಂದು ಗಂಗಾ ಜಲ ದಿವಾಸಿ ಪೂಜೆಯನ್ನು ಮಾಡುತ್ತಾರೆ. ನಂತರ ಜನವರಿ 22ರಂದು ಪ್ರಧಾನ ಕಾರ್ಯ ನೆರವೇರುತ್ತದೆ. ನಂತರ ಜನವರಿ 24ರಿಂದ ಬಾಲರಾಮನ ದರ್ಶನ ಪಡೆಯಲು ಪ್ರಜೆಗಳಿಗೆ ಅನುಮತಿಯನ್ನು ನೀಡಿದ್ದಾರೆ. ಇನ್ನು ದೇಶವೆಲ್ಲ ರಾಮಮಯವಾಗುವ ಸಂದರ್ಭದಲ್ಲಿ ಹಲವಾರು ಮಾಧ್ಯಮಗಳಲ್ಲಿ ರಾಮ ಮಂದಿರದ ಚರ್ಚೆ ನಡೆಯುತ್ತಲೇ ಇರುತ್ತದೆ. ಹಾಗಾದರೆ ಈ ಪ್ರಾರಂಭೋತ್ಸವದ ಸಂದರ್ಭವಾಗಿ ಶ್ರೀರಾಮನನ್ನು ಕೆಲವು ಹೆಸರುಗಳಿಂದ, ಅಂದರೆ ಬಾಲರಾಮನನ್ನು ರಾಮ್ ಲಲ್ಲಾ ಎಂದು ಕರೆಯುತ್ತಿದ್ದಾರೆ. ಬಾಲರಾಮ ಮತ್ತು ರಾಮ್ ಲಲ್ಲಾ ಪದಗಳ ಅರ್ಥ ಒಂದೇ ಆದರೂ ಸಹ ಬೇರೆ ಬೇರೆಯಾಗಿ ಏಕೆ ಕರೆಯುತ್ತಿದ್ದಾರೆಂದರೆ, ತುಳಸಿದಾಸರು ರಚನೆ ಮಾಡಿರುವಂತಹ ರಾಮಚರಿತ ಮಾನಸದಲ್ಲಿ ಬಾಲರಾಮನನ್ನು ರಾಮ್ ಲಲ್ಲಾ ಎಂದು ಹೇಳಿದ್ದಾರೆ. ಅದರಿಂದ ಈ ಹೆಸರು ತುಂಬಾ ಪ್ರಖ್ಯಾತಿಯಾಗಿದೆ. ಅಂದರೆ ನಾವು ಚಿಕ್ಕ ಮಕ್ಕಳನ್ನು ಚಿನ್ನ, ಬಂಗಾರ, ಕಂದ ಎಂದು ಮುದ್ದು ಹೆಸರುಗಳಿಂದ ಕರೆಯುವಂತೆ ಆಗಿನ ಕಾಲದಲ್ಲಿ ಅಯೋಧ್ಯೆಯಲ್ಲಿ ಚಿಕ್ಕ ಮಕ್ಕಳನ್ನು ಲಲ್ಲಾ ಎಂದು ಕರೆಯುತ್ತಿದ್ದರು. ರಾಮನಿಗೆ 5-6 ವರ್ಷಗಳಾಗುವವರೆಗೂ ರಾಮನನ್ನು ರಾಮ್ ಲಲ್ಲಾ ಎಂತಲೇ ಕರೆಯುತ್ತಿದ್ದರಂತೆ. ಅದಕ್ಕೆ ಅಯೋಧ್ಯೆಯಲ್ಲಿ ರಾಮನನ್ನು ಈಗ ರಾಮ್ ಲಲ್ಲಾ ಎಂತಲೇ ಕರೆಯುತ್ತಿದ್ದಾರೆ. ಇನ್ನು ಅಯೋಧ್ಯೆಯಲ್ಲಿ ಬಾಲರಾಮನನ್ನೇ ಏಕೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಎನ್ನುವ ವಿಷಯಕ್ಕೆ ಬಂದರೆ, ರಾಮನು ಜನ್ಮಿಸಿದ ರಾಮ ಜನ್ಮಭೂಮಿಯಲ್ಲಿ ರಾಮನು ಬಾಲಕನಾಗಿ ಹುಟ್ಟಿದ. ಅಷ್ಟೇ ಅಲ್ಲದೆ ಅಯೋಧ್ಯೆಯಲ್ಲಿ ಮೊದಲಿನಿಂದ ಬಾಲರಾಮನ ವಿಗ್ರಹಗಳು ನೆಲೆಸಿವೆ ಹಾಗೂ ಅಯೋಧ್ಯೆಯಲ್ಲಿ ಬಾಲರಾಮನನ್ನು ಪೂಜಿಸುತ್ತಿರುವುದು ಪರಂಪರೆಯಿಂದ ಬಂದಿದೆ. ಅದರಿಂದ ಅಯೋಧ್ಯೆಯಲ್ಲಿ ಬಾಲರಾಮನನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಬಾಲರಾಮನ ಅತ್ತೆಯ ಪ್ರಾಂತ್ಯದ ಕಡೆಯಿಂದ ಬಂದ ಉಡುಗೊರೆಗಳನ್ನು ನೋಡುವುದಾದರೆ, ಅಯೋಧ್ಯೆಯಲ್ಲಿ ನಡೆದ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ನೇಪಾಳ, ಶ್ರೀಲಂಕಾ, UAE ಇನ್ನೂ ಹಲವು ದೇಶಗಳಿಂದ ಬಾಲರಾಮನಿಗೆ ಎಷ್ಟೋ ಉಡುಗೊರೆಗಳು ಬಂದು ಸೇರಿವೆ. ಹಾಗೂ ಶ್ರೀರಾಮನ ಅತ್ತೆಯ ಮನೆಯಿಂದಲೂ ಸಹ ಭಾರೀ ಉಡುಗೊರೆಗಳು ಅಯೋಧ್ಯೆಗೆ ಸೇರಿಕೊಂಡಿವೆ. ನೇಪಾಳದಲ್ಲಿನ ಸೀತಾಮಾತೆಯ ಮನೆಯಾದ ಜನಕ್ಪುರ್ ಇಂದ ಬೆಳ್ಳಿಯ ಪಾತ್ರೆಯಲ್ಲಿ ಬಂಗಾರದ ಆಭರಣಗಳ ಜೊತೆಗೆ 3000 ವಿವಿಧ ವಸ್ತುಗಳು, ಅಂದರೆ ಮಗಳಿಗೆ ಹುಟ್ಟಿದ ಮನೆಯವರು ನೀಡುವಂತಹ ಎಲ್ಲಾ ರೀತಿಯ ವಸ್ತುಗಳನ್ನು ತೆಗೆದುಕೊಂಡು ರಾಮನು ಸ್ವಯಂವರದಲ್ಲಿ ಮುರಿದಂತಹ ಬಿಲ್ಲಿನ ಪ್ರತಿರೂಪವನ್ನ ಬೆಳ್ಳಿಯಿಂದ ಮಾಡಿಸಿ 3000 ವಿವಿಧ ವಸ್ತುಗಳನ್ನು ತೆಗೆದುಕೊಂಡು ಅಯೋಧ್ಯೆಗೆ ಸೇರಿದ ಜನಕ್ಪುರ್ ವಾಸಿಗಳಿಗೆ ಘನ ಸ್ವಾಗತವನ್ನ ನೀಡಿದರು. ಜನವರಿ 22ಕ್ಕೆ ಮುಂಚೆ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಕಾರ್ಯ, ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ಇನ್ನೂ ನಡೆದಿರುವುದಿಲ್ಲ. ಆದರೆ ಮನೆ ಮನೆಗೂ ತಲುಪಿದ ಅಕ್ಷತ ಕಾಳು ಎಲ್ಲಿಂದ ಬಂತು ಎನ್ನುವುದು ಹಲವರಲ್ಲಿ ಸಂದೇಹವಿತ್ತು. ಇದನ್ನ ನೋಡುವುದಾದರೆ ರಾಮನ ಅನುಗ್ರಹ ಮನೆ ಮನೆಗೂ ಹೋಗಿ ಸೇರಬೇಕೆಂಬ ಉದ್ದೇಶದಿಂದ ಅಯೋಧ್ಯೆಯಲ್ಲಿರುವ ಗುರು ಹಿರಿಯರು ಮತ್ತು ಪೀಠಾಧಿಪತಿಗಳು ಆಲೋಚನೆ ಮಾಡಿ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಆದ ಮೇಲೆ ಅಕ್ಷತೆ ಎಲ್ಲರಿಗೂ ಕಳಿಸಲು ಆಗುವುದಿಲ್ಲವಾದ್ದರಿಂದ ಅಯೋಧ್ಯೆಯಲ್ಲಿ ಮೊದಲಿನಿಂದಲೂ ಬಾಲರಾಮನ ಒಂದು ಚಿಕ್ಕ ವಿಗ್ರಹಕ್ಕೆ ಪೂಜೆಗಳು ನಡೆಯುತ್ತಿದ್ದವು. ಜನವರಿ 22ರ ಒಳಗೆ ಅಕ್ಷತೆ ಕಾಳು ಎಲ್ಲರ ಮನೆಗೆ ಸೇರಬೇಕೆಂಬ ಉದ್ದೇಶದಿಂದ ಚಿಕ್ಕ ರಾಮನ ವಿಗ್ರಹಕ್ಕೆ ಪೂಜೆಯನ್ನು ಸಲ್ಲಿಸಿ ಅಲ್ಲಿಂದ ಅಕ್ಷತೆಗಳನ್ನು ಎಲ್ಲರಿಗೂ ಕಳಿಸಲಾಯಿತು. ಹಲವು ವರ್ಷಗಳು ಅಯೋಧ್ಯೆಯಲ್ಲಿ ಪೂಜೆಗಳನ್ನು ಪಡೆಯುತ್ತಿರುವ ಮೂಲ ವಿಗ್ರಹಗಳೂ ಸಹ ಪುನರ್ ಪ್ರತಿಷ್ಠಾಪನೆ ಮಾಡಿದ್ದಾರೆ ಹಾಗೂ ಇವೇ ಪ್ರಧಾನ ವಿಗ್ರಹಗಳಾಗಿರುತ್ತವೆ. ಆದರೆ ಎಲ್ಲರೂ ದರ್ಶನ ಪಡೆಯುವಂತಿರಬೇಕಾದ್ದರಿಂದ ಇನ್ನೂ ಕೆಲವು ವಿಗ್ರಹಗಳನ್ನ ಕೆತ್ತಿಸಲಾಗಿದೆ. ಇನ್ನು ಅಯೋಧ್ಯೆ ರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಕ್ರೀಡಾಪಟುಗಳು, ರಾಜಕೀಯ ರಂಗದಲ್ಲಿರುವವರು, ಸಿನಿಮಾ ರಂಗದವರು, ಪಂಡಿತರು, ಹಲವಾರು ಮುಖ್ಯಮಂತ್ರಿಗಳು, ಋಷಿಗಳು, ಸಾಧು ಸನ್ಯಾಸಿಗಳು ಮತ್ತು ಮತ ಹಿರಿಯರು, ಹೀಗೆ ಲಕ್ಷಗಳಲ್ಲಿ ಭಕ್ತರು ನೆರವೇರಿದ್ದರು. ಹಾಗೆ ಜನವರಿ 22ರಂದು ಅಯೋಧ್ಯೆ ರಾಮ ಮಂದಿರದಲ್ಲಿ ನಡೆಯುವ ಬಾಲರಾಮನ ಪ್ರತಿಷ್ಠಾಪನೆಗಾಗಿ ಇಡೀ ದೇಶವೇ ಕಾದು ನೋಡುತ್ತಿತ್ತು. ಆದರೆ ಎಷ್ಟೋ ಕಾರಣಗಳಿಂದ ಸೆರೆಮನೆ ಸೇರಿದಂತಹ ಕೈದಿಗಳಿಗೆ ಸಾಧಾರಣವಾಗಿ ಹೊರಗಡೆ ನಡೆಯುವಂತಹ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದಕ್ಕೆ ಅನುಮತಿ ಇರುವುದಿಲ್ಲ. ಆದರೆ ಉತ್ತರ ಪ್ರದೇಶದ ಪ್ರಭುತ್ವವು ಕೈದಿಗಳಿಗೆ ಅಯೋಧ್ಯೆಯಲ್ಲಿ ನಡೆಯುವಂತಹ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯವನ್ನ ವೀಕ್ಷಣೆ ಮಾಡಲು ಜೈಲಿನಲ್ಲಿ ನೇರ ಪ್ರಸಾರವನ್ನ ವೀಕ್ಷಣೆ ಮಾಡುವಂತೆ ಏರ್ಪಡಿಸಲಾಗಿತ್ತು. ಇನ್ನು ಅಯೋಧ್ಯೆಯಲ್ಲಿನ ಪ್ರಸಾದ ವಿಷಯಕ್ಕೆ ಬಂದರೆ ತಿರುಪತಿಯಲ್ಲಿ ಪ್ರಸಾದವಾಗಿ ಲಡ್ಡು ಅರ್ಪಿಸುತ್ತಾರೆ, ಪೂರಿಯಲ್ಲಿ ಕಾಜಾವನ್ನ ಅರ್ಪಿಸುತ್ತಾರೆ, ಶಿರಡಿಯಲ್ಲಿ ಕೋವಾವನ್ನ ಅರ್ಪಿಸುತ್ತಾರೆ. ಹೀಗೆ ಒಂದೊಂದು ದೇವಾಲಯದಲ್ಲಿ ಒಂದೊಂದು ರೀತಿಯ ಪ್ರಸಾದಕ್ಕೆ ಪ್ರಾಮುಖ್ಯತೆ ಇದೆ. ಆದರೆ ಅಯೋಧ್ಯೆಯಲ್ಲಿ ಯಾವ ಪ್ರಸಾದವನ್ನ ಅರ್ಪಿಸುತ್ತಿದ್ದಾರೆ ಎಂದರೆ ಅದು ಇಲಾಚಿ ದಾನ. ಇದನ್ನು ಏಲಕ್ಕಿ ಮತ್ತು ಸಕ್ಕರೆಯನ್ನು ಬಳಸಿ ತಯಾರಿಸುತ್ತಾರೆ. ಜನವರಿ 22ರಂದು ಪ್ರಾಣ ಪ್ರತಿಷ್ಠಾಪನೆಯ ದಿನ ಬಾಲರಾಮನಿಗೆ ಲಕ್ನೋದ ಮದಿರಮಾದಿಂದ 56 ವಿವಿಧ ಪ್ರಸಾದಗಳನ್ನ ಅರ್ಪಿಸಿದ್ದರು. ಇನ್ನು ಅಯೋಧ್ಯೆ ಬಾಲರಾಮನ ಪ್ರತಿಷ್ಠಾಪನೆ ಅಂಗವಾಗಿ ಅಯೋಧ್ಯೆಯಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಮೆರವಣಿಗೆಗಳನ್ನ ನಡೆಸಿದರು. ಈ ಕಾರ್ಯಕ್ರಮವನ್ನು ನೆರವೇರಿಸಲು ಎಷ್ಟೋ ಜನ ಕಲಾವಿದರು ಸಾಂಪ್ರದಾಯಿಕ ಸಂಗೀತ ನೃತ್ಯಗಳನ್ನ ಪ್ರದರ್ಶನ ಮಾಡಿದರು. ಈ ಚಾರಿತ್ರಿಕ ಘಟ್ಟವನ್ನು ವೀಕ್ಷಣೆ ಮಾಡುವುದಕ್ಕೆ ಎಷ್ಟೋ ಜನ ಪ್ರಜೆಗಳು ಅಯೋಧ್ಯೆಗೆ ಆಗಮಿಸಿದ್ದರು. ಇನ್ನು ಜನವರಿ 22ರಂದು ಅಯೋಧ್ಯೆಯಲ್ಲಿ ನಡೆದ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ಕೆ ದೇಶದ ಎಲ್ಲ ದೇವಾಲಯಗಳಲ್ಲಿ ರಾಮ ಭಜನೆಯನ್ನ ಮಾಡಲಾಯಿತು ಹಾಗೂ ಎಲ್ಲ ಮನೆಗಳಲ್ಲಿ ದೀಪಗಳನ್ನು ಹಚ್ಚಿ ರಾಮನನ್ನ ಪೂಜಿಸಲಾಯಿತು. ಹೀಗೆ ಆ ದಿನವೆಲ್ಲ ದೇಶದ ಮೂಲೆ ಮೂಲೆಗಳಲ್ಲಿ ಹೀಗೆ ಆ ದಿನವೆಲ್ಲ ದೇಶದ ಮೂಲೆ ಮೂಲೆಗಳಲ್ಲಿಯೂ ಸಹ ಜೈ ಶ್ರೀರಾಮ್ ಎಂಬ ರಾಮನಾಮ ಜೇಂಕರಿಸಿತು.